ಆಗಿರತಕ್ಕಂತಹ ಕಥೆಯನ್ನ ಕೇಳುವುದರ ಮೂಲಕವಾಗಿ ಮಹಿಮೆಯನ್ನ ಹೊಂದಿರತಕ್ಕಂತಹ ಸುಖ ಭೋಗ ಭಾಗ್ಯ ಮುಕ್ತಿ ಎಲ್ಲವನ್ನು ದಯಪಾಲಿಸುವಂತಹ ಕಥೆಯನ್ನ ನಾವು ಕೇಳಬೇಕು. ಅದಕ್ಕೆ ಸೂತ ಪುರಾಣಿಕರು ಹೇಳ್ತಾರೆ, ಪರಮ ಪ್ರಯೋಜನವಾದ ದೇವಿಯ ಚರಿತ್ರೆಯನ್ನ ಹೇಳ್ತೇನೆ. ಕೇಳುವವರು ಹೇಳುವವರ ಅಜ್ಞಾನ ಬಿಡುಗಡೆಯಾಗುತ್ತದೆ. ಯಾರು ಕೇಳ್ತಾರೆ, ಯಾರು ಹೇಳ್ತಾರೆ, ಅವರ ಅಜ್ಞಾನ ದೂರ ಆಗುತ್ತದೆ. ಮನೆಯೊಳಗ ಸಂತತಿ ಹೆಚ್ಚಾಗುತ್ತದೆ, ಸಂಪತ್ತು ಹೆಚ್ಚಾಗುತ್ತದೆ. ಅದನ್ನ ನಿಮಗೆ ಹೇಳ್ತೇನೆ ಕೇಳ್ರಿಪ್ಪ, ಚರಿತ್ರೆಯನ್ನ ಹೇಳ್ತೇನೆ ಕೇಳ್ರಿ. ಪಟ್ಟಣ ಮನೆ ಕೇಳಿದವರನ್ನ ಹೇಳುವಂತೆ ಮಾಡುವಂತಹ ಶಕ್ತಿ ಇರೋದು ಎಲ್ಲಿ ಅಂದ್ರೆ ಆ ದೇವಿ ಪುರಾಣದಲ್ಲಿ, ಈ ದೇವಿ ಪುರಾಣದಲ್ಲಿ. ಆ ಶಿವಪುರದ ವರ್ಣನೆಯನ್ನ ಒಂದಿಷ್ಟು ನೀವು ಕೇಳಬೇಕು ಅಂತ ಹೇಳ್ತಾರೆ. ಶಿವನಪುರ ಯಾವುದು? ಶಿವನಪುರ ಯಾವ್ದ್ರಿ? ಯಾರು ಹೇಳ್ತೀರಿ? ಹಾ, ಹೇಳ್ರಲ್ಲ ಬಾಯ್ಬಿಟ್ಟು. ಶಿವನಪುರ ಕೈಲಾಸ ಅಂತ ಹೇಳ್ತೇವೆ, ಹೌದಲ್ಲೋ? ಶಿವ ಎಲ್ಲದಾನ ಅಂತಂದ್ರೆ ಕೈಲಾಸದೊಳಗದಾನ, ಪಕ್ಕ ಹೌದಲ್ರಿ? ಶಿವ ನಮ್ಮೊಳಗದಾನೋ ಇಲ್ಲೋ? ಮತ್ ಈಗ ತಾನೇ ಕೈಲಾಸದಾಗಂದ್ರಿ. ಆ ಒಟ್ಟ ಶಿವನ ಕೈಲಾಸದಾಗ ಕುಂದರ್ಸಿ ನೀವು ತಣ್ಣಗ ಮನ್ಯಾಗ ಕುಂತೀರಂತ, ಹೌದಲ್ಲ? ಶಿವ ಕೈಲಾಸದಾಗ, ನೀವು ಮನ್ಯಾಗ. ನಿಮ್ಮ ಹತ್ರ ಶಿವ ಇಲ್ಲ, ಶಿವನ ಹತ್ರ ನೀವಿಲ್ಲ. ಅಂದ್ರೆ ನಿಮಗೂ ಶಿವಗೂ ಸಂಬಂಧ ಇಲ್ಲ. ಹಂಗ ನಾವು ಬದುಕಾಕತ್ತೇವಿ. ಹಂಗಲ್ಲ, ಶಿವನಪುರ ಅಂದ್ರೆ ಇದು ನಮ್ಮ ಅಂತರಂಗ. ನಮ್ಮೊಳಗೂ ಶಿವ ಅದಾನ, ಕೈಲಾಸದೊಳಗೂ ಶಿವ ಅದಾನ. ಶಿವನಿಲ್ಲದ ಸ್ಥಾನ ಯಾವುದೂ ಇಲ್ಲ. ಅದಕ್ಕೆ ಶಿವಪುರದ ವರ್ಣನೆಯನ್ನ ಮಾಡ್ತಾರೆ ಇಲ್ಲಿ. ಏನಪ್ಪಾ ಅಂದ್ರೆ, ಏನು ಹೇಳುವೆ ನಮ್ಮಮ್ಮ ಶಿವಪುರ, ದಾನಿ ದಾನದ ಸೌಂದರ್ಯ, ಕಾಡಾನೆಗಳು ಕಾಡು ಕೋಣ ಕಾಡ ಕಳಿನ ಸಂದಣಿಯೋ, ಜ್ಞಾನಿಗಳ ಆ ಶ್ರಮವು ಬ್ರಹ್ಮ ಧ್ಯಾನ ಮಾಡುವ ಋಷಿ ಸಮೂಹದಲ್ಲಿ ಸ್ನಾನ ಮೌನದ ಜಪದ ಜಪವು ಉಳಿದೆಸದಿತ್ತು ರಜತಾದ್ರಿ. ಕೈಲಾಸದೊಳಗ ವರ್ಣನೆ ಮಾಡೋದು ಏನದರಿ? ಆ ಅತ್ಯಂತ ಸುಂದರವಾಗಿರುವಂಥದ್ದು. ಅಲ್ಲಿ ಕಾಡಾನೆ, ಕಾಡುಕೋಣ, ಕಾಡಾಕಳು ಒಂದು ಕಡೆಗೆ, ಒಂದು ಕಡೆಗೆ ಋಷಿ ಸಮೂಹ ಜ್ಞಾನಿಗಳಿಂದ ಆಶ್ರಮ ಮತ್ತೊಂದು ಕಡೆಗೆ, ಧ್ಯಾನ ಮಾಡುವಂತಹ ಋಷಿ ಸಮೂಹ ಒಂದು ಕಡೆಗೆ, ಸ್ನಾನ ಮೌನ ಜಪ ತಪ ಅನುಷ್ಠಾನಗಳನ್ನು ಮಾಡುವಂಥವರು ಮತ್ತೊಂದು ಕಡೆಗೆ. ಇವೆಲ್ಲವುಗಳಿಂದ ರಜತಾದ್ರಿ, ರಜತಾದ್ರಿ ಅದು ಬೆಳ್ಳಿಯ ಪರ್ವತ ಶೋಭಾಯಮಾನವಾಗಿ ಬೆಳಗುತ್ತಾ ಇದೆ, ಬೆಳಗುತ್ತಾ ಇದೆ. ಇಲ್ಲಿ ಕಾಡಾನೆ, ಕಾಡಾಕಳು, ಕಾಡುಕೋಣ ಅಂದ್ರೆ ಬೇರೇನೂ ಅಲ್ಲ, ನಮ್ಮೊಳಗಿರುವಂತಹ ಮರವೇ.
ನಮ್ಮೊಳಗಿರುವಂತಹ ಅಷ್ಟಮದಗಳು, ನಮ್ಮೊಳಗಡೆ ಇರುವಂತಹ ಯಾವ ಸಪ್ತ ವ್ಯಸನಗಳು, ಇವೆಲ್ಲದವು ನಮ್ಮೊಳಗ ಅದಾವ ಹೌದಲ್ಲ. ಇವೆಲ್ಲವುಗಳಿಂದ ಅದು ಶೋಭಾಯಮಾನವಾಗಿ ಶೋಭಿಸ್ತಾ ಇದೆ. ಬೆಕ್ಕು, ಇಲಿ, ಸಾರಂಗ, ಮುಂಗುಲಿ, ಸರ್ಪ, ಉಡಗಳು, ನರಿ, ಶಶಕಾದಿ ತೋಳುಗಳು, ಆ ಕರಡಿ ಶೂಕರ ಸೊಕ್ಕಿನಿಂದ ಇರುವಂತಹ ಶಿವ ಶರಭಗ, ಇವೆಲ್ಲವುಗಳಿಂದ ಅದು ತುಂಬಿ ತುಳುಕುತ್ತಾ ಇದೆ. ಪ್ರಾಣಿಗಳು, ಇನ್ನ ತಾಡ, ತೆಂಗು, ಬೇಲ, ಹಲಸು, ಅರದಾಳ, ನೆಲ್ಲಿ, ಖಜೂರ, ನಿಂಬೆ, ತಮಾಲ, ಮಾಥಳ, ನೇರಳ, ಗಜನಿಂಬೆ, ಮಾವು, ಅಡಿಕೆ, ಕಬ್ಬು, ಆಮೇಲೆ ಎಡಬಲದಲ್ಲಿ ಬಾಳೆ ತೋಪುಗಳು, ಎಲ್ಲ ಮರಗಳಿಂದ, ಹಣ್ಣುಗಳಿಂದ, ಎಲ್ಲ ಜಾತಿಯ ಗಿಡಗಳಿಂದ ಆ ಶಿವಪುರ ಶೋಭಿಸ್ತಾ ಇದೆ. ಅಷ್ಟೇ ಅಲ್ಲ, ಮಂಗಗಳು ಒಂದು ಕಡೆಗೆ ಟೊಂಗೆಯಿಂದ ಟೊಂಗೆಗೆ ಜಿಗಿದಾಡ್ತಾ ಇದ್ದಾವೆ. ಮತ್ತೊಂದು ಕಡೆಗೆ ಹಲ್ಲುಗಳನ್ನ ಕಿಸಿಯುತ್ತಾ ಸಿಂಗಳೀಕ, ಬರೀ ಹಲ್ಲು ತೆಗೆದು ಕಡೆಯಂಗಿಲ್ಲ ಅವ್ರು, ಹೆದರ್ಸ್ತಾವ್ ನೋಡ್ರಿ, ಕಪ್ಪಗೆ ಇರ್ತಾವ ಸಿಂಗಳೀಕ ಅಂದ್ರೆ ಕರಿಮಂಗ. ಇನ್ನ ಒತ್ತರದಿಂದ ಜಿಗಿತಾ ಇರುವಂತಹ ಮುಸುವ, ಸ್ವರಾವ ಮೇಲೆತ್ತಿ ಆಡ್ತಾ ಇರುವಂತಹ ಕೋಗಿಲೆ, ಗಿಳಿ, ಅನೇಕ ರೀತಿಯಾದ ಪಕ್ಷಿಗಳು ಅಲ್ಲಿ ರಜತಾದ್ರಿಯಲ್ಲಿ ಕಾಣ್ತಾ ಇದ್ದಾವೆ. ಅಲ್ಲಿ ಏನಪ್ಪಾ ಅಂತಂದ್ರೆ ವಿಶೇಷ, ಎಲ್ಲ ಮೃಗಗಳು ತಮ್ಮೊಳಗಿರುವ ವೈರತ್ವವನ್ನು ಮರೆತು ಪ್ರೀತಿಯಿಂದ ಬದುಕ್ತಾ ಇದ್ದಾವೆ, ಪ್ರೀತಿಯಿಂದ ಜೀವನವನ್ನ ನಡೆಸ್ತಾ ಇದ್ದಾವೆ. ನೋಡ್ರಿ, ವಿಶೇಷ ಅಂತಂದ್ರೆ ಈ ಹುಲಿಗಳ ಹಿಂಡಿನೊಳಗ ಆಕಳು ಆನಂದವಾಗಿ ಜೀವನ ಮಾಡಕತ್ತದ. ಆಮೇಲೆ ಮಾರ್ಜಲದ ಮೇಲೆ ಮೂಷಕ ಅಂದ್ರ ಬೆಕ್ಕಿನ ಮೇಲೆ ಇಲಿಗಳು ಬಿದ್ದು ಓಡಾಡ್ತಾ ಇದ್ದಾವ, ಭಯನ ಇಲ್ಲ. ನಿಮ್ ಮನ್ಯಾಗ ಇಲಿ ಕಾಣ್ತಂದ್ರೆ ಬೆಕ್ಕು ಏನ್ ಮಾಡ್ತದ? ಸುಮ್ಮನೆ ಕುಂದಿರ್ತದನ, ಹೋಗಿ ಹಿಡ್ಕೊಂಡು ಬಿಡ್ತದ. ರಾಗದ್ವೇಷಗಳು. ಇನ್ನೊಂದ್ ಸ್ವಲ್ಪ ಮುಂದೆ ಬರ್ರಿ, ಅಲ್ಲಿ ಹಿಂದೆ ಬಂದವ್ರು ಕುತ್ಕೊಳಕ್ ಜಾಗ ಆಗ್ತದೆ, ಈ ಕಡೆ ಬರ್ರಿ, ಇನ್ನೊಟ್ಟು ಮುಂದೆ ಬರ್ರಿ, ಗೇಟ್ ಬಾಗ್ಲ ಬಿಟ್ಟು ಬರ್ರಿ, ಅಡ್ಡಾಡ್ಲಿಕ್ಕೆ ಜಾಗ ಬರ್ತದ. ಏನಪ್ಪಾ ಅಂತಂದ್ರ ಬೆಕ್ಕು, ಇಲಿಗಳು, ಮುಂಗುಲಿ, ಸರ್ಪಗಳು ತಮ್ಮ ಒಳಗಿರತಕ್ಕಂತಹ ಏನೋ ರಾಗ ದ್ವೇಷವನ್ನ ಬಿಟ್ಟು ಬದುಕುತ್ತಾ ಇದ್ದಾವೆ. ಸ್ವರ್ಗ ಅನ್ನೋದು ಎದಕ್ರಿ? ಸ್ವರ್ಗ ಅಂತ ಎದಕ್ಕೆ ಕರೀತಾರಂದ್ರ ನಮ್ಮ ಒಳಗಿರತಕ್ಕಂತಹ ರಾಗದ್ವೇಷಗಳನ್ನ, ಸಿಟ್ಟು ಸೆಡವುಗಳನ್ನ ನಾವು ಬಿಟ್ಟಿವಿ ಅಂತಂದ್ರ ಆ ಮನೆ ಸ್ವರ್ಗ ಆಗ್ತದ ನೋಡ್ರಿ.
ನೀವಂತೀರಿ ಗುರುಗಳ, ನಾವು ಮೊದಲು ಸ್ವರ್ಗ ಇದ್ದಂಗ ಇದ್ದೀವ್ರಿ, ಯಾವಾಗ ಮನ್ಯಾಗ ಬಂದು ಹೊಕ್ಕೊಂಡ್ರು ಈಗ ಇದು ನರಕ ಆಗೈತ್ ನೋಡ್ರಿ ಅಂತಾರ. ನೀವೇನ್ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ, ಯಾರು ಯಾರು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಅನ್ಕೊಳ್ತೇವೆ, ನಮ್ಮ ಭಾವನಾ ಅದು. ಯಾಕೆ ನಾವು ಅದು ನರಕ ಅಂತ ತಿಳ್ಕೊಳ್ಬೇಕು? ಎಲ್ ನಮ್ಮೊಳಗಿನ ರಾಗದ್ವೇಷವನ್ನು ನಾವು ಮೈ ಮರೆತು ನಮ್ಮವರಂತೆ ಅವರನ್ನ ಪ್ರೀತಿಸ್ರಿ. ಅವಾಗ ಅವರೆಲ್ಲರೂ ನಮ್ಮವರಾಗ್ತಾರೆ, ನಮ್ಮಂತೆನೆ ಬದುಕುತ್ತಾರೆ. ಹಾಗಾಗಿ ಅವರ ಬಗ್ಗೆ ದ್ವೇಷ ಭಾವನೆಯನ್ನು ಇಟ್ಕೊಳ್ಬಾರದು. ಹೀಗೆ ಸ್ವರ್ಗ ಅಂತ ಕರೀತಾರೆ. ಅಲ್ಲಿ ಅನೇಕ ರೀತಿಯಾಗಿರತಕ್ಕಂತಹ ಏನಪ್ಪಾ ಅಂದ್ರೆ ಕಂದಕಗಳು, ಅನೇಕ ಎತ್ತರದ ಕೋಟೆಗಳು, ಹದಿನೈದು ಸಾವಿರ ಒಳಸುತ್ತೇಳು ಕೊತ್ತಗಳ ಕೊತ್ತಲಗಗಳು, ಜೊತೆಗೆ ಅನೇಕ ರೀತಿಯಾಗಿರತಕ್ಕಂತಹ ಮನೆ ಮನೆಗೆ ಐರಾವತ, ಮನೆ ಮನೆಗೆ ಆನೆಗಳು, ಮನೆ ಮನೆಗೆ ಕುದುರೆಗಳು, ಮನೆ ಮನೆಗೆ ಚಿಂತಾಮಣಿ ಕಲ್ಪವೃಕ್ಷಗಳು, ಕಾಮಧೇನುಗಳು, ಮನೆಯ ಮುಂದೆ ತೋರಣಗಳನ್ನ ಹಾಕಿ ಅತ್ಯಂತ ಸಡಗರ ಸಂಭ್ರಮದಿಂದ ಏನ್ ಮಾಡ್ತಾರೆ, ಮುತ್ತಿನ ತೋರಣಗಳಿಂದ ಶೋಭಿಸ್ತಾ ಇದೆ. ಪ್ರತಿ ಮನೆಗಳಲ್ಲಿಯೂ ಕೂಡ ಏನಪ್ಪಾ ಅಂತಂದ್ರ ಅನೇಕ ರೀತಿಯಾಗಿರತಕ್ಕಂತಹ ಪ್ರಜೆಗಳು ಶಿವನನ್ನ ಕಾಣಬೇಕು ಅಂತ ತಿಳ್ಕೊಂಡು ಶಿವಪುರದೊಳಗ ಭಯ ಭಕ್ತಿ ಆಸಕ್ತಿಯನ್ನು ಇಟ್ಕೊಂಡು ಬಂದಿದ್ರು. ಅಲ್ಲಿ ವೀರಭದ್ರ, ವಿನಾಯಕನು, ಷಣ್ಮುಖ ಎಲ್ಲರೂ ನಾರದರು ತುಂಬುರರ ಗಾಯನವನ್ನ ಮಾಡ್ತಾ ಇದ್ದಾರೆ. ಮೂರು ಕಾಲಿನ ಭೃಂಗಿ ನಾಟ್ಯವನ್ನ ಮಾಡ್ತಾ ಇದ್ದಾನೆ, ವೃಷಭ ಮದ್ದಲೆಯನ್ನ ಬಾರಿಸ್ತಾ ಇದ್ದಾನೆ. ಹೀಗೆ ಆ ಶಿವನ ಸಭೆಯೊಳಗ ಶಿವನ ಕೈಲಾಸ ಅತ್ಯಂತ ಆನಂದವಾಗಿ ಕಂಗೊಳಿಸ್ತಾ ಇದೆ. ಅಂತಹ ಸಮಯದಲ್ಲಿ ಶ್ರುತಿ ಸ್ಮೃತಿ ಪುರಾಣಗಳು ಶಿವನ ದೇವಿಯ ಕಥೆಯನ್ನ ಹೇಳ್ತಾ ಇದ್ದಾವೆ. ಅಧಿಕ ಸಂತೋಷದಿಂದ ಆನಂದದಿಂದ ಎಲ್ಲರೂ ಕುಳಿತುಕೊಂಡಂತಹ ಸಮಯದಲ್ಲಿ ಪಾರ್ವತಿ ದೇವಿಯಾದಂಥವಳು ರತ್ನದ ಆರತಿಯನ್ನ ಹಿಡಿದುಕೊಂಡು ರತ್ನದಳಿಗೆಯೊಳಾಗಳಾರತಿ ನಿತ್ಯ ಮಂಗಳ ಗೌರಿ ದೇವಿಯು ಎತ್ತಿ ಶಿವನಿಗೆ ಬೆಳಗಿದಳು ಜಯ ಜಯತು ಜಯವೆನುತಾ. ಪ್ರತ್ಯಗಾತ್ಮನೆ ಪರಮ ಪರತರ ಸತ್ಯ ವಸ್ತು ಸನಾತ ವಿಶ್ವ ಪತ್ಯ ಸಕಲ ಬ್ರಹ್ಮವೇ ಎಂದರಿಸಿದಳು ಶಿವನ. ಪಾರ್ವತಿ ಗೌರಿ ದೇವಿ ತನ್ನ ಒಂದು ನಿತ್ಯ ಮಂಗಳ ಸ್ವರೂಪಿಯಾಗಿರುವಂಥವಳು ರತ್ನದ ಬಟ್ಟಲಿನೊಳಗ ಮಂಗಲದ ದೀಪವನ್ನ ಇಟ್ಟುಕೊಂಡು ಶಿವನಿಗೆ ಜಯ ಜಯಕಾರವಾಗಲಿ ಅಂತ ಹೇಳಿ ಸರ್ವಸಾಕ್ಷಿಯಾದ ಪರಮಾತ್ಮನಿಗೆ ಏನ್ ಮಾಡ್ತಾಳೆ, ಆರತಿಯನ್ನು ಬೆಳಗುತ್ತಾಳೆ.
ಹರ್ಷದಿಂ ನಗುತಾಗ ಪಾರ್ವತಿ ಹರಣವಾಮದ ತೊಡೆಯ ನೇರಲು ಸುರಿದವಾಗಲೇ ಪುಷ್ಪದುಂದುಬಿ ರವದ ಕಳಕಳವು. ಅತ್ಯಂತ ಆನಂದದಿಂದ ಆರತಿಯನ್ನು ಬೆಳಗ್ಗೆ ನಮಸ್ಕಾರವನ್ನು ಮಾಡಿ ಶಿವನ ಎಡತೊಡೆಯ ಮೇಲೆ ಹೋಗಿ ಕುತ್ಕೊಂಡಾಗ ದೇವತೆಗಳು ಪುಷ್ಪದ ಸುರಿಮಳೆಯನ್ನು ಸುರಿಸ್ತಾರೆ. ಆನಂತರವಾಗಿ ಇಡೀ ಶಿವನ ಸಭೆ ರತ್ನ ಪ್ರಕಾಶದಿಂದ ಏನ್ ಮಾಡ್ಲಿಕ್ಕತ್ತು? ಕಂಗೊಳಿಸ್ಲಿಕ್ಕತ್ತು. ಇಂತಹ ಸಮಯದೊಳಗ ನಂದಿಕೇಶ್ವರ ಮದ್ದಲೆ ಬಾರ್ಸಕತ್ತಿದ್ನಲ್ಲ, ಮದ್ದಲೆಯನ್ನ ತೆಗೆದು ಒಂದು ಕಡೆಗೆ ಇಟ್ಟು ಶಿವನ.